ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿ ವ್ಯಾಪ್ತಿ ಪ್ರದೇಶಗಳಲ್ಲಿ ಸಿಕ್ಕ ಸಿಕ್ಕವರ ಮೇಲೆ ದಾಳಿ ನಡೆಸಲು ಯತ್ನಿಸುತ್ತಿದ್ದ ದೈತ್ಯ ಕಾಡಾನೆ ವಿಕ್ರಾಂತ್ನನ್ನ ಮಂಗಳವಾರ ಸೆರೆ ಹಿಡಿಯಲು ಮುಂದಾದ ಅರಣ್ಯ ಇಲಾಖೆ ವಿಫಲಗೊಂಡಿದ್ದು, ಬುಧವಾರ ಕಾರ್ಯಾಚರಣೆ ಮುಂದುವರಿಯುವ ಸಾಧ್ಯತೆಗಳಿದೆ. ತೀವ್ರ ಉಪಟಳ ನೀಡುತ್ತಿದ್ದ ವಿಕ್ರಾಂತ್ ಆನೆ ಅರೇಹಳ್ಳಿ ಹೋಬಳಿಯ ಕಾನಳ್ಳಿ ಅರಣ್ಯ ಪ್ರದೇಶದಲ್ಲಿರುವ ಬಗ್ಗೆ ಖಚಿತ ಮಾಹಿತಿ ಪಡೆದ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಬಿಕ್ಕೋಡಿನ ವಾಟಹೊಳೆ ಕ್ಯಾಂಪ್ ಸಾಂಕಾನೆಗಳ ನೆರವಿನಿಂದ ಕಾರ್ಯಾಚರಣೆ ನಡೆಸಲು ಮುಂದಾದರೂ ಸಾವಿರಾರು ಎಕರೆ ವಿಸ್ತೀರ್ಣ ಹೊಂದಿರುವ ಅರಣ್ಯ ಪ್ರದೇಶದಲ್ಲಿ ಗುಂಪಾನೆಗಳು ಜೊತೆಗಿದ್ದಿದ್ದರಿಂದ ಅರವಳಿಕೆ ತಜ್ಞರಿಂದ ಡಾಟ್ ಮಾಡಲು ಸಾಧ್ಯವಾಗದೆ ಕಾರ್ಯಾಚರಣೆ ವಿಫಲಗೊಂಡಿತು. ಕಂಡ ಕಂಡವರ ಮೇಲೆ ದಾಳಿ ನಡೆಸುವ ವಿಕ್ರಾಂತ್ ಅರೇಹಳ್ಳಿ ಹೋಬಳಿಯ ಹಿರಿಕರ್ಜಿಯಲ್ಲಿರುವ ಜುಲ್ಫಿ ಎಂಬುವರ ತೋಟದಲ್ಲಿ ಕೆಲ ತಿಂಗಳ ಹಿಂದೆ ಬೆಳಗ್ಗಿನ ಜಾವ ಟ್ರ್ಯಾಕ್ ಮಾಡಲು ಮುಂದಾದ ಎಟಿಎಫ್ ಸಿಬ್ಬಂದಿಗಳನ್ನ ಅಟ್ಟಿಸಿಕೊಂಡು ಬರ್ತಿರುವ ವಿಡಿಯೋವನ್ನ ನೋಡಿದ್ರೆ ಮೈ ಜುಮ್ಮೆನಿಸ್ತದೆ. ಹೇಗಾದ್ರೂ ಮಾಡಿ ಪ್ರಾಣಕ್ಕೆ ಸಂಚಕಾರ ತರುವ ಕಾಡಾನೆಗಳನ್ನ ಶಾಶ್ವತವಾಗಿ ಸ್ಥಳಾಂತರ ಮಾಡಬೇಕೆನ್ನುವುದು ಸಾರ್ವಜನಿಕರ ಬಹುವರ್ಷಗಳ ಬೇಡಿಕೆಯಾಗಿದೆ. ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿ ವ್ಯಾಪ್ತಿ ಪ್ರದೇಶಗಳಲ್ಲಿ ಸಿಕ್ಕ ಸಿಕ್ಕವರ ಮೇಲೆ ದಾಳಿ ನಡೆಸಲು ಯತ್ನಿಸುತ್ತಿದ್ದ ದೈತ್ಯ ಕಾಡಾನೆ ವಿಕ್ರಾಂತ್ನನ್ನ ಮಂಗಳವಾರ ಸೆರೆ ಹಿಡಿಯಲು ಮುಂದಾದ ಅರಣ್ಯ ಇಲಾಖೆ ವಿಫಲಗೊಂಡಿದ್ದು, ಬುಧವಾರ ಕಾರ್ಯಾಚರಣೆ ಮುಂದುವರಿಯುವ ಸಾಧ್ಯತೆಗಳಿದೆ. ತೀವ್ರ ಉಪಟಳ ನೀಡುತ್ತಿದ್ದ ವಿಕ್ರಾಂತ್ ಆನೆ ಅರೇಹಳ್ಳಿ ಹೋಬಳಿಯ ಕಾನಳ್ಳಿ ಅರಣ್ಯ ಪ್ರದೇಶದಲ್ಲಿರುವ ಬಗ್ಗೆ ಖಚಿತ ಮಾಹಿತಿ ಪಡೆದ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಬಿಕ್ಕೋಡಿನ ವಾಟಹೊಳೆ ಕ್ಯಾಂಪ್ ಸಾಂಕಾನೆಗಳ ನೆರವಿನಿಂದ ಕಾರ್ಯಾಚರಣೆ ನಡೆಸಲು ಮುಂದಾದರೂ ಸಾವಿರಾರು ಎಕರೆ ವಿಸ್ತೀರ್ಣ ಹೊಂದಿರುವ ಅರಣ್ಯ ಪ್ರದೇಶದಲ್ಲಿ ಗುಂಪಾನೆಗಳು ಜೊತೆಗಿದ್ದಿದ್ದರಿಂದ ಅರವಳಿಕೆ ತಜ್ಞರಿಂದ ಡಾಟ್ ಮಾಡಲು ಸಾಧ್ಯವಾಗದೆ ಕಾರ್ಯಾಚರಣೆ ವಿಫಲಗೊಂಡಿತು. ಕಂಡ ಕಂಡವರ ಮೇಲೆ ದಾಳಿ ನಡೆಸುವ ವಿಕ್ರಾಂತ್ ಅರೇಹಳ್ಳಿ ಹೋಬಳಿಯ ಹಿರಿಕರ್ಜಿಯಲ್ಲಿರುವ ಜುಲ್ಫಿ ಎಂಬುವರ ತೋಟದಲ್ಲಿ ಕೆಲ ತಿಂಗಳ ಹಿಂದೆ ಬೆಳಗ್ಗಿನ ಜಾವ ಟ್ರ್ಯಾಕ್ ಮಾಡಲು ಮುಂದಾದ ಎಟಿಎಫ್ ಸಿಬ್ಬಂದಿಗಳನ್ನ ಅಟ್ಟಿಸಿಕೊಂಡು ಬರ್ತಿರುವ ವಿಡಿಯೋವನ್ನ ನೋಡಿದ್ರೆ ಮೈ ಜುಮ್ಮೆನಿಸ್ತದೆ. ಹೇಗಾದ್ರೂ ಮಾಡಿ ಪ್ರಾಣಕ್ಕೆ ಸಂಚಕಾರ ತರುವ ಕಾಡಾನೆಗಳನ್ನ ಶಾಶ್ವತವಾಗಿ ಸ್ಥಳಾಂತರ ಮಾಡಬೇಕೆನ್ನುವುದು ಸಾರ್ವಜನಿಕರ ಬಹುವರ್ಷಗಳ ಬೇಡಿಕೆಯಾಗಿದೆ.